Hi friends, welcome back to my channel. ನೀವು ನೋಡ್ತಾ ಇದ್ದೀರಾ ಸಂಜು ವಿಲೇಜ್ ವ್ಲಾಗ್ಸ್. ನಾನು ಇವಾಗ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಸೊ ಇವಾಗ ಟೈಮ್ ಬಂದು ಎರಡು ಐದಾಗಿದೆ. ಪೂಜೆ ಎಲ್ಲ ಮುಗೀತು. ತೋಟದ ಹತ್ರ ಹೋಗಬೇಕು. ಮಳೆ ಬೇರೆ ಬರ್ತೈತೆ, ಹೋಯ್ತೈತೆ, ಹಂಗೈತೈತೆ, ನಡ್ಕೊಂಡು ಹೋಗ್ಬೇಕು. ಅದೇ ಒಂದು ಚಿಂತೆ ಇವಾಗ. ಆಂಟಿ ಮನೆಗೆ ಹೋಗ್ಬಿಟ್ಟು ನಮ್ಮ ಮನೇಲಿ ಏನು ಮಲಗಿದ್ ಬಂದರೆ ಚೆನ್ನಾಗಿ ನಿದ್ದೆ ಹೊಡೆದು.
ಮನ್ಗಿದೆ ಕಾಲು ನೋವು ಕಣ್ಶಮಿ.
ಯಾಕೋ ಮೊನ್ನೆ ಅಲ್ಲಿ ಸೀಮಂತಕ್ಕೆ ಹೋಗಿದ್ರಲ್ವಾ, ಮತ್ತೆ ನೈಟ್ ಹೋಗಿದ್ರು ಸಂಜೆ, ಅಲ್ಲೇ ಇದ್ಬಿಟ್ಟು ಬೆಳಗ್ಗೆ ಬಂದರು.
ಹುಷಾರ ಕಾಲಲ್ಲೇ ಒಂಥರ
ಯಾಕೋ ಅವಾಗಿಂದ ಹುಷಾರಿಲ್ಲ ಆಂಟಿಗೆ. ಸೊ ಇವಾಗ ಹೋಗ್ತೀವಿ ತೋಟದ ಹತ್ರಕ್ಕೆ. ಬನ್ನಿ.
ನಡಿ, ಊಟ ಮಾಡಿಬಿಟ್ಟು ಒಂದು.
ಆಂಟಿನ ಮನೇಲಿ ಇವತ್ತು ಸ್ಪೆಷಲ್ ಸ್ಪೆಷಲ್ ಏನಲ್ಲ,
ಮೊಟ್ಟೆ ಸಾರು.
ಮೊಟ್ಟೆ ಸಾಂಬಾರು. ಮುಖ ನೋಡಿ ಹೆಂಗಾಗಿದೆ ಅಂತ. ಫ್ರೆಂಡ್ಸ್, ಇವಾಗ ತೋಟದ ಹತ್ರ ಬಂದು ಆಂಟಿ ಕಳೆ ಕೀಳ್ತಿದ್ದಾರೆ. ನಾನೊಂದು ಸ್ವಲ್ಪ ತೋಟದ ಹತ್ರ ಕೆಲಸ ಎಲ್ಲ ಇತ್ತು, ಮುಗಿಸ್ಬಿಟ್ಟು ಇವಾಗ ಆಂಟಿ ತೋಟದ ಹತ್ರ ಬಂದೆ. ಟೈಮ್ ಬಂದಾಗಲೇ ನಾಲ್ಕೂವರೆ ಆಗಿದೆ. ನಾನೇ ಇವತ್ತು ಹಾಲು ಕರ್ಕೋಬೇಕು. ನಮ್ಮ ಹಸ್ಬೆಂಡು ಚೀಟಿ ಐತಿ ಅಂತ ಅಂದ್ಬಿಟ್ಟು ಅವ್ರು ಬರೋದೊಂದು ಸ್ವಲ್ಪ ಲೇಟ್ ಆಗುತ್ತಂತೆ. ಹಾಗಾಗಿ ಇವತ್ತು ನಂದೇ ಡ್ಯೂಟಿ,
ಹಾಲಿನ
ಹಾಲು ಕರಿಯೋ ಡ್ಯೂಟಿ.
ಈಗ ಹಾಕ್ಬಾರ ಮತ್ತೆ ಬೆಳೀತಾವ್ರಿ ಬೆಳೆಯೋದು.
ಮೆಣಸಿಕಾಯಿ ಎಲ್ಲ ಕಿತ್ತಾಕಿದ್ದಾರೆ ನೋಡಿ, ಇನ್ನೊಂದ್ಸಲ ಕಟ್ ಮಾಡಿದ್ದಾರೆ, ಇನ್ನೊಂದ್ಸಲ ಚಿಗುರು ಬಿಟ್ಟು ಇನ್ನೊಂದ್ಸಲ ಕಾಯಿ ಬಿಡುತ್ತೆ ಅದಕ್ಕೆ.
ಮೆಣ್ಸಿನ್ಕಾಯಿ ಶಾಂತಕ ಕಟ್ಟಾಯ್ತು ಈಗ. ಚೆನ್ನಾಗಿ ಹೊಡೆಯುತ್ತೆ ಇದು ಮೆಣ್ಸಿನ ಗಿಡ.
ಹ್ಞೂ ಮೆಣಸಿಕಾಯಿ ಚೆನ್ನಾಗಿ ಬಿಡಲ್ಲ, ಉದ್ದಾಗೈತೆ ಅಂತಿದ್ರು. ಒಳ್ಳೆ ಫಸಲು ಬಂತು ಅದಕ್ಕಿನ್ನ ಅಲ್ವಾ.
ಇವಾಗ ಇದಕ್ಕೆ ಗೊಬ್ಬರ ಹಾಕ್ಬಿಟ್ಟು ಸ್ವಲ್ಪ ಮಣ್ಣು ಮೇಲೆ ಹಾಕ್ಬಿಟ್ಟು ನೀರು ಬಿಟ್ಬಿಟ್ರೆ ಚೆನ್ನಾಗಿ ಹೊಡಿತತೆ.
ವಾ,
ಹಾಂ,
ಸುಮ್ಮನೆ ಯಾಕೆ ಸಸಿಗೆ ದುಡ್ಡು ಹಾಕ್ತಿರ್ತಾಳೆ.
ಏ ಇದೊಂದು ಸತಿ ಬೆಳೆದ್ಬಿಟ್ಟು ಇನ್ನು ಹಾಕಕ್ಕಲ್ಲ.
ಬರುತ್ತಂತ ಇದು ಮತ್ತೆ
ಹ್ಞೂ ಹ್ಞೂ ಅಂಗಡಿಯಾರೇ ಹೇಳಿದ್ರಂತೆ.
ಇದು ಮಾತ್ರನ ಫಸ್ಟ್ ಹಾಕಿದ್ರೆ ಅದು ಹಂಗೇನೋ.
ಅದು ಬುಡ್ನೇ ಅಲ್ವಲ್ಲ, ಒಂದೇ ಸತಿ ಬೆಳೆದ್ಬಿಟ್ಟು ಕಟ್ ಮಾಡಾಕ್ತು. ಅದು ಹಂಗೆ ಹಿಂಗೆ ಕಟ್ ಮಾಡಿಬಿಟ್ಟು ಗೊಬ್ಬರ ಹಾಕಿ ನೀರು ಬಿಟ್ಟಿದ್ರೆ ಬರೋದು ಕಳಕಿತ್ತು.
ಹ್ಞೂ ಇವು ಹೊಲದಲ್ಲಿ ಸೊಪ್ಪು ಐತಂತ ಆಂಟಿ ನೇರ್ಲೆಣ್ಗೆ ಹೋಗೋಣ ಅಂದ್ವಲ್ಲ ಆಂಟಿ, ಈಗ್ಲಾ?
ವನ ನಾಳೆಗೆ ಒತ್ತಂತ ಬಂದ್ರೆ ಹೋಗ್ಬೋದು ನೀನು, ಅಂತೆಲ್ಲ ಲೇಟ್ ಮಾಡ್ತೀಯ ಮತ್ತೆ ಈಗ ಹೋಗ್ ಮಾಡೋಣ.
ಮತ್ತೇನು ವಾರ ಮಾಡ್ತಿರ್ಲಿಲ್ವ ಪೂಜೆ? ನೇರ್ಲೆಣ್ಣು ಐತಿ ಅಲ್ಲಿ ಬಾರೆ ಮೇಲೆ, ಎಷ್ಟು ಚೆನ್ನಾಗಿದಾವೆ ಗೊತ್ತಾ. ಲಾಸ್ಟ್ ಟೈಮು ನೇರ್ಲೆಣ್ಣು ಕುಯ್ಯಕ್ಕೆ ಹೋಗಿ ಆಂಟಿ ನಾನು ಫ್ರೆಂಡ್ ಆಗಿದ್ದು.
ಹ್ಞೂ, ಹೋದ್ ಸತಿ ಚೆನ್ನಾಗಿ ತಿಂದು, ಹೋದ್ ಸತಿ ವರ್ಷ ಆಯ್ತು.
ವರ್ಷ ಇನ್ನೂ ಆಗಿಲ್ಲ, ಇನ್ನೊಂದು ತಿಂಗಳು ಹೋಗ್ಬೇಕು.
ಹಾ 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 ಸುಮ್ ಕುತ್ಕೊ.
ಹ್ಞೂ ಒಂದು ತಿಂಗಳು ಹೋಗ್ಬೇಕು.
ನೇರ್ಲಣ್ಣು ತಿನ್ನೋ ಹೊತ್ತಿಗೆ ಎಲ್ಲ ಫ್ರೆಂಡ್ ಆಗಿದ್ದೆ ಕಣ್.
ಇಲ್ಲ ಹಿಂಗೆ ಮಾತಾಡ್ತಾ ಮಾತಾಡ್ತಾ ನೇರ್ಲೆಣ್ಣು ಕುಯ್ಯಕ್ಕೆ ಹೋಗೋಣ, ಅಲ್ಲಿ ನೇರ್ಲೆಣ್ಣವೇ, ನೀನು ಫೋನೇ ಮಾಡೋಕ್ಕಲ್ಲವ, ಬಂದ್ರು ನಾನು ಬರ್ತೀನಿ, ಹೋಗಿ ಕುಯ್ಕೆ ಬರ್ಬೋದು ಅಂತ ಅಂತ ಆಂಟಿ. ಹಾಗಾಗಿ ಹಿಂಗೆ ಫೋನ್ ಮಾಡ್ಕೊಂಡು ಜೊತೇಲಿ ಹೋಗಿದ್ದು. ಜೊತೇಲಿ ಹೋದ್ಮೇಲೆ ಹಿಂಗೆ ಹಿಂಗೆ ಫ್ರೆಂಡ್ಶಿಪ್ ಬೆಳೆದಿದ್ದು ನೇರ್ಲೆಣ್ಣಿಂದ.
ಫೋನ್ ನಂಬರ್ ಮೊದಲೇ ಇತ್ತು, ನಿಂದಿತ್ತು ನಂದಿತ್ತು.
ಫೋನ್ ನಂಬರ್ ಮುಂಚೆನೇ ಇತ್ತು ಆಂಟಿ ಮನೇಲಿ. ಫೋನ್ ನಂಬರ್ ಹೆಂಗೆ ಅಂತಂದರೆ ಆಂಟಿ ಮನೇಲಿ ಫಸ್ಟ್ ಹಾಲು ತಗೊಳ್ಳಿವೆ, ಎಮ್ಮೆ ಹಾಲು.
ಆಲ್ತಾಳು ಆಮೇಲೆ ನಂಬರ್ ಇತ್ತು, ಆದರೆ ಅಷ್ಟಾಗಿ ಫೋನ್ ಮಾಡ್ತಿದ್ದಿಲ್ಲ.
ಫೋನ್ ಮಾಡ್ತಿರ್ಲಿಲ್ಲ.
ನೇರ್ಲ
ನೇರಳೆ ಹಣ್ಣು ನಮ್ಮದು ಐತೆ, ಆದರೆ ಚಿಕ್ಕ ಚಿಕ್ಕ ಕಾಯಿ, ಬೀಜ ಸಣ್ಣ ಹಣ್ಣು
ಸಣ್ಣ ಹಣ್ಣು ಅಲ್ಲೈತೆ ಬರಮ ದಪ್ಪ ಐತೆ.
ಅಲ್ಲ ಐತೆ. ಎಷ್ಟು ಚೆನ್ನಾಗಿದೆ ಗೊತ್ತಾ, ಚೆನ್ನಾಗೈತೆ ಹಣ್ಣು, ಸಿಕ್ಕಾಪಟ್ಟೆ ಬಿಡುತ್ತೆ ಹಣ್ಣು. ತೋರಿಸ್ತೀನಿ ನಿಮಗೆ ಹೋದಾಗ. ಇವಾಗ ಟೈಮ್ ಇದ್ರೆ ಇವಾಗಲೇ ಹೋಯ್ತಾ ಇದ್ದೋ, ಟೈಮ್ ಇಲ್ಲ ಇವಾಗ.
ಹೋದ್ ಸತಿ ಸೊಪ್ಪು ಕುಯ್ಯಕ್ಕೆ ಹೋಗಿ ಹಣ್ಣಲ್ಲಿ ಬಡ್ಕೊಂಡ್ ಬಡ್ಕೊಂಡ್ ತಿಂದು ಬಂದಿದ್ದು.
ಸೊಪ್ಪು ಸಿಗುತ್ತೆ. ಹ್ಞೂ, ಸ್ವಲ್ಪ ನೇರಳೆ ಹಣ್ಣು ಸಿಗುತ್ತೆ.
ನೇರ್ಲಹಣ್ಣು ಸಿಗುತ್ತೆ. ನಮಗೇನು ಏನಕ್ಕೂ ಪ್ರಾಬ್ಲಮ್ ಇಲ್ಲ. ಎಲ್ಲ ಪದಾರ್ಥ ಸೀಬೆಕಾಯಿ, ನೇರ್ಲಹಣ್ಣು, ಹಳಸಿನಹಣ್ಣು, ಮಾವಿನಕಾಯಿ ಎಲ್ಲ ಸಿಗ್ತವೆ.
ಹಳ್ಳಿ ಅಂದಮೇಲೆ ಸಿಗ್ತವೆ ಅಂತ ಅವ್ರಿಗೂ ಒಂದೊಂದು ಹಳ್ಳಿ.
ಬಾಳೆಹಣ್ಣು ಮತ್ತು ಬಾಳೆಗೊನೆ ಬಾಳೆಗೊನೆ ಅದಾಕಿದ್ರೆ ಕುದುರೆ ಮೇಲೆ ಕುತ್ಕೋವಾಗ ನಡಿ
ಹುಳ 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 ಕುದುರೆ ಹುಳ ನೋಡಿ, ಕುದುರೆ ಕುದುರೆ ಹುಳ ಅಂತ ಅನ್ನೋರು ಫಸ್ಟ್ ಅದನ್ನು.
ಕುತ್ತ. ಹ್ಞೂ
ಇವಾಗ ಏನಂತಾರ ಆವಾಗ್ಲಿಂದ ಗೊತ್ತಿಲ್ಲ.
ಅದನ್ನೇನು ಬೇರೆ ಹೆಸ್ರು ಇಟ್ಟಾರ ಅದೇ ನಾಮಕರಣ.
<laughs> ಅಂದ್ರೆ ನಾವೆಲ್ಲ ಕುದುರೆ ಹುಳ ಅಂತ ನೀವು ನಿಮ್ಗೆ ನೀವೇನಂತ ಅಂತೀರಾ ಅಂತ ಕೇಳಿದ್ದು. ಮೇವು ತಿನ್ನುತ್ತ ದನ ಅದು ಕಳೆನಾ?
ನಾವಿನ್ನೇನು ನಾ ಹ್ಞೂ ಅಲ್ಲಿ ಕಡ್ಕೊಂಡಾಗ ಹಾಕಿದೀವಲ್ಲ ಹಸಿಗೆ ನೋಡಿ, ಎಷ್ಟು ಚೆನ್ನಾಗಿ ಹಾಕಿದ್ದೀವಿ ಕಳೆ. ಆ ಕಡೆದ್ನ ಕೀಳ್ಬೇಕಣೆ,
ಇನ್ನು ಆ ಕಡೆದೆಲ್ಲ ಐತಲ್ವ, ಇದೆಲ್ಲ ಐತಲ್ವ, ಸೊಪ್ಪಿಲ್ವಾ ಆಂಟಿ?
ಸ್ವಲ್ಪ ಐತೆ ಕಣೆ. ಈಗ ಆ ಕಡೆದ್ನ ಕೀಳ್ಬೇಕು, ಇದೆಲ್ಲ ಕಿತ್ತಾದ್ಮೇಲೆ ಅದ.
ಈ ಕಡೆದು ಇದು ಫುಲ್ ಕ ಯಾಕೆ ಮದ್ ಮಧ್ಯೆ ಕೇಳ್ತಿದ್ರಲ್ಲ?
ಏ ಇಲ್ಲಿ ಆ ಕಡೆದು ಒಂದ್ಸತಿ ಕಿತ್ತಿದ್ವಲ್ಲ, ಅದೇ ಇದು ಈ ಕಡೆ ಕಿತ್ತಾದ್ಮೇಲೆ ಇದು ಕೀಳ್ತೀನಿ,
ಹ್ಞೂ, ನೀವು ಹೊಲದಲ್ಲಿ ಎಷ್ಟು ಚೆನ್ನಾಗಿ ಬಿಡುತ್ತೆ ಗೊತ್ತಾ ಆಂಟಿಯವ್ರ ಹೊಲದಲ್ಲಿ ಸೊಪ್ಪು, ಅಗ್ಗಿರಿ ಸೊಪ್ಪು.
ಚೆನ್ನಾಗಿ ಬಿಡ್ತತೆ.
ನಮ್ಮ ಹೊಲದಲ್ಲಿ ಎಲ್ಲಿ ಸಿಗೋದೇ ಇಲ್ಲ. ನಮ್ಮದು ಜಾಸ್ತಿ ಮರ ಇರೋದು, ತೆಂಗಿನ ಮರ, ತೋಟ. ಒಟ್ಟು ಸೊಪ್ಪೆಲ್ಲ ಇಲ್ಲ. ಒಂದೊಂದು ಹೊಲದಲ್ಲಿ ಇರುತ್ತೆ, ಒಂದು ಹೊಲದಲ್ಲಿ ಗಣಕೆ ಸೊಪ್ಪು ಐತಲ್ಲಿ.
ನಮ್ದು ಇನ್ನೇನು ತೋಟ ಇದು.
ಒಂದೊಂದು ಹೊಲದಲ್ಲಿ ಇರುತ್ತೆ, ಒಂದೊಂದು ಹೊಲದಲ್ಲಿ ಇರಲ್ಲ ಸೊಪ್ಪು.
ಈಗ ಸೊಪ್ಪಿನ ಸಾರು ಮಾಡ್ತೀಯಾ,
ಏನು ಮಾಡೋಣ? ಚಿಕನ್ ತಗೊಬಂದು ಏನಾರ ಇದು ಮಾಡೋಣ,
ಚಿಕನ್ ತರ್ತೀಯಾ, ಸೊಪ್ಪಿನ ಸಾರು ಮಾಡ್ತೀಯ?
ಗಣಕೆ ಸೊಪ್ಪಿನ ಪಜ್ಜಿ ಮಾಡ್ಬಿಡೋಣ.
ಹ್ಞೂ ಯಾವ್ದಾರ ಮಾಡು.
ಹ್ಞೂ
ಹಾಂ
ಹ್ಞೂ
ಉಪ್ಸಾರು ಮಾಡ್ತೀಯ, ಅಲ್ಲೇ ಹೋಗೈತಿ ಗಂಟೆ ಸೊಪ್ಪು
ಇಲ್ಲೈತೆ
ಇಲ್ಲಿಲ್ವಾ? ಚೆನ್ನಾಗಿದೆ.
ದಂಟು, ದಂಟಿನ ಬೀಜ, ಸೀಡ್ಸ್
ಚು ಚುಚ್ಚುತ್ತತೆ ಇದು
ಸೀಡ್ಸ್ ಮಾಡಿ ತಿನ್ಲೇ ಇಲ್ಲ ಸರಿಯಾಗಿ ಅಲ್ವಾ? ಕೆಂಪು ದಂಟಿದು ಆಂಟಿ.
ವಾಟ್ಲ ಸಾಂಬಾರಿಗೆ ಹಾಕ್ತಾರೆ.
ಹ್ಞೂ, ಚಿಲ್ಕರೆ ಸಾಂಬ್ರಿ ಚಂದ, ಉಪ್ಸಾರು ಗಿಪ್ಸಾರು ಚಂದಲ್ಲ ಆಂಟಿ ಇದು.
ಹ್ಞೂ ಸೊ ಇದು ಮುರ್ಕೊಬರ್ಬೇಕಣೆ ಸಂಜೆ ಮೇಲೆ ಸಾಂಬಾರು ಸೌತೆ ಮುರ್ಕೊಬರ್ಬೇಕಾಯ್ತು.
ಒಂದು ಸಾರಿಗೆ ಚಂದ. ಏನ ಯಶವಿ
ಚೆನ್ನಾಗಿರ್ತದ ಕಣೆ. ಚಿಲ್ಕರ ಕಳ್ಕೊಟ್ಟು ಹಾಕಿದ್ರೆ ಮಾಡು, ಕಾಳನ್ನ ಹಾಕ್ಬಿಟ್ಟು ಕರಿ ನನ್ನ ಊಟಕ್ಕೆ.
ನಮ್ಮ ಮನೆಯವ್ರು ತಂದರೆ ಇವತ್ತು. ಕಾ ಬನ್ನಿ, ಬೇಡ ಅಂತೀನಾ?
ಬಿಸಿ ಬಿಸಿ ಮುದ್ದೆ ಒಳದೆಳಗ್ ಮುಳಿ ಮುದ್ದೆ ತಿರುಗಾಡೋದಯ್ಯ.
ಬಿಸಿ ಬಿಸಿ ತೆಳ್ಳಗೆ ಮಾಡ್ಬೇಕು ಮುದ್ದೆ, ತೆಳ್ಳಗೆ ಮಾಡ್ಕೊಂಡು ಚಿಲ್ಕರ ಸಾರು.
ಹ್ಞೂ ಗೊಳಕ ಗೊಳಕ ನುಂಗ್ತಾ ಇರ್ಬೇಕು ಚಂದ,
ಆಹಾ,
ನಿಜ ಚಂದ ಕಣೆ.
ಹ್ಞೂ ಚೆನ್ನಾಗಿರುತ್ತೆ ಬಿಸಿ ಬಿಸಿ ಮುದ್ದೆ.
ಬಿಸಿ ಮುದ್ದೆ ಇದು ಚಿಲ್ಕರ ಕಾಳು ಸಾಂಬಾರು ಮಾಡ್ಬಿಟ್ಟು ಸೌತೆಕಾಯಿ ಹಾಕಿ ಮಾಡಿದ್ರೆ ಭಾರಿ ಚೆನ್ನಾಗಿ.
ಹ್ಞೂ ಗಣಕೆ ಸೊಪ್ಪಿನ ಸಾಂಬಾರು ಅಷ್ಟೊಂದು ಇಷ್ಟ ಆಗದು ನನಗೆ ಫಸ್ಟ್ ಅಲ್ಲವ, ಇವಾಗೇನು ಅಷ್ಟು ಇಷ್ಟ ಆಗಲ್ಲವ.
ನನಗೆ ಇಷ್ಟ ಆಗಲ್ಲ, ನನಗೇನು ಇಷ್ಟ ಆಗಲ್ಲ.
ಸಖತ್ ಇಷ್ಟ ನನಗೆ ಫಸ್ಟು.
ಹುಳಿ ಬಿಟ್ಟಿರೋದು ಉಪ್ಸಾರು ತಿಂತೀನಿ, ಗಂಟೆ ಸೊಪ್ಪು ಸಾರು ತಿನ್ನೋಕೆ ಇಷ್ಟ ಆಗಲ್ಲ.
ಹಪ್ಪಳ ಬೇಯಿಸ್ಕೋಬೇಕು ನೆಂಚಕ್ಕೆ ಸೈಡ್ಸ್ಗೆ.
ತೆಂಗಿನ ಮರದಿಂದ
ನಮ್ಮ ನಮ್ಮ ಹೊಲದಲ್ಲಿ ಮಾತ್ರವ ಒಂದು ಸೊಪ್ಪು ಇಲ್ಲ.
ಅಂಥದ್ದು ಇಲ್ಲ ನಿಮ್ಮ ಹೊಲದೊಳಗಲ್ಲಿ.
ಹ್ಞೂ ನೋಡೋಣ, ಆದರೆ ಮಾಡ್ತಿಲ್ದಾರೆ ಚಿಕನ್ ತರಿಸ್ತೀವಿ.
ಸೊಪ್ಪು ಗಿಪ್ಪು ಏನಿಲ್ಲ. ಗಳಿಗೆ ಅನ್ನೋದು ಫ್ರೆಂಡ್ಸ್ ಇವಳು ಗಳಿಗೆನ.
ಯಾಕೆ
ಒಂದು ಸತಿ ಈಗೆಲ್ಲ ಗಣಕೆ ಸೊಪ್ಪಿನ ಸಾರು ಒಂದು, ಈಗೆಲ್ಲ ಚಿಕನ್ ಸಾರು ಅಂತಾರೆ.
ಕುಯ್ಕೊಂಡೋಗಿ ಇಡ್ತೀವಿ ಫ್ರಿಡ್ಜ್ಗೆ.
ಯಾ ನೇಮಿಕೆ ಯಾವ ಸಾರು ಮಾಡ್ತಾಳು ಮಾಡಿ ಅಂತ.
ತಂದು ಕೊಡ್ತೀನಿ, ಮಾಡ್ಕೊಡ್ತೀರಾ ಚಿಕನ್ ಸಾಂಬಾರಾ?
ಯಾಕೆ ನೀ ಮಾಡಲ್ವಾ?
ಎಡಿಟಿಂಗ್ ಐತಲ್ಲ,
ತಗಬಾ ಮಾಡೋಣ,
ನಮ್ಮಲ್ಲೇ ಮಾಡಿ.
ನಡಿ ಮಾಡೋಣ,
ಎಲ್ಲನೂ ಹೆಲ್ಪ್ ಮಾಡ್ತೀನಿ ಅಂತಂದ್ರೆ ತಗೊಬತ್ತೀನಿ.
ಮಾಡ್ತೀನಿ ನಡಿ ಎಲ್ಪ.
ಕುಯ್ಕೊಳ್ಳೆಲ್ಲನೂ
ನಾನೇನು ಹೆಲ್ಪ್ ಮಾಡಿಲ್ವೇನುವೇ?
ಮಾಡ್ತೀರಾ? ನಿಮ್ಮಲ್ಲಿ ಸಾಂಬಾರು ಐತಾ?
ಅದೇ ನೀನು ತಿಂದು ಬಂದೆಲ್ಲ ಸ್ವಲ್ಪ ಐತೆ
ಅಲ್ಲ, ಸಾಂಬಾರು ಮಾಡ್ಕೊಂಡು ಕುತ್ಕೋತೀರಾ ಅಂತ.
ಐತಲ್ಲ ಸಾಂಬಾರು. ಹಾಂ ಸಾಕಾಕುವ ಬೇಕನ್ನುವೆ.
ಆಯ್ತಾ?
ಇಲ್ಲೆಲ್ಲ ಐತೆ ಅಲ್ಲ ಕಡೆ ನೋಡೊಂದು ದಡ್ಡ.
ಒಂಥರ ಸೊಪ್ಪು ಉಂಟಿ, ಎರಡು ಥರ ಐತೆ ಗಂಟೆ ಸೊಪ್ಪು ಅನ್ಸುತ್ತೆ.
ಅದು ಎಲ್ಲ ಕಾಯಿ ಬಲ್ತಿತ್ತಲ್ಲ ಅದಕ್ಕೆ.
ಇದು ಎಳೆದಿದು ಅಥವಾ ಸಣ್ಣ ಎಲೆ
ಹ್ಞೂ ಬಾ ಹಿಂಗೆ
ನೋಡ್ರಿ, ಸಾಕು.
ಅಲ್ಲ.
ಇವಾಗ ಟೈಮ್ ಬಂದು ಐದು ಗಂಟೆ ಆಗಿದೆ. ನಮ್ಮ ತೋಟದ ಹತ್ರ ಬಂದಿದ್ದೀನಿ, ಹಾಲು ಕರ್ಕೋಬೇಕು. ಕತ್ಲೆ ಆಯ್ತು, ಟೈಮ್ ಆಗೋಯ್ತು ಇವತ್ತು. ಎಡಿಟಿಂಗ್ ಕುಂದ್ಕೊಂಡು ಎಡಿಟಿಂಗ್ ಕುತ್ಕೊಂಡೆ. ಈ ತಪ್ಪೇನಾರ ಬಸಾಕ್ಬೇಕಾಯ್ತು. ಅಯ್ಯೋ ಅಯ್ಯೋ.
ಆರೂವರೆ, ಅದೇ ಆರೂವರೆ.
ಹ್ಞೂ ಅಲ್ಲಂತ.
ಅವು ಇಕ್ತಾನೆ ಇರ್ತವೆ, ಬೆಳ್ಕರೆ ತಕ ಇಕ್ತಾನೆ ಇರ್ತವೆ. ಉಮಾ ಹೊಯ್ ಉಮಾ, ಕರಿಯಕ್ಕೆ ಹೊಸಿ ಚೆನ್ನಾಗಿಲ್ಲ ಅಂತೀವು.
ಹ್ಞೂ
ಸ್ಮೂತು ಒಂದು ಗಳಿಗೆ ಬರುತ್ತೆ ಮಿಷಿನ್ ಹಾಕಿರ ಅಲ್ಲಿ. ನಮ್ಮ ಮನೆಯವ್ರು ಬರ್ತಾರೆ
ಅಂತ ಅಂತ ಹಾಲು ಕರ್ಕೊಂಡು ಹೋಗೋದಷ್ಟೇ.
ಕುಡಿಲಿ.
ಬತ್ತಿ
ಹ್ಞೂ
ಒಕ್ಕಿ ಸೊಳ್ಳೆ ಅವನದು ಹಾಲು ಕರಿ
ಹಾಂ,
ಧೂಪ ಹಾಕ್ಬಿಟ್ಟು ಹಾಲು ಕರೀತಾರೆ. ಕಂದ ಕಡ್ಡಿ ಹೆಂಗೈತವ
ಗನ್ ಕಡಿಯೋದು ಧೂಪ ಹಾಕ್ಬಿಟ್ಟು ಅಲ್ಲಿ ಕರೀತಾರೆ ಅಂತ ಅನ್ಕೊಂಡ್ರೆ ಹಸಿಗೆ.
ಏನಮ್ಮ ಅಂತೀನಿ.
ಅಯ್ಯೋ,
ಹೊಸ್ದಾಗಿ ಹಾಲು ಕರೀತಾರಲ್ಲ ಇವ್ರು ಗಂಧ ಕಡ್ಡಿಲಿ ಬೆಳಿಗ್ಗೆ.
ಸೊಳ್ಳೆ ಗನ್ ಕಡಿ ಅವು.
ಹ್ಞೂ ಏನೋ ಮನೆಗೆ ಬಂತಂತೆ, ನಮ್ಮ ಮನೆಗೆ ಹೋಗಿ ಮನೆ ಕೇಳೋಣ ಅಂತಂದು.
ಇವಾಗ ಮನೆಗೆ ಬಂದೆ. ಮನೆಗೆ ಬಂದ್ಬಿಟ್ಟು ಅಡುಗೆ ಎಲ್ಲ ಆಯಿತು. ಸಾಂಬಾರು ಬಂದು ಸೊಪ್ಪು ಕುಯ್ಕೊ ಬಂದಲ್ಲ, ಅದರದ್ದೇನೆ ಉಪ್ಪು ಸಾಂಬಾರು ಮಾಡಿದೆ. ಗಣಕೆ ಸೊಪ್ಪಿಂದು ಪಜ್ಜಿ ಮಾಡೋಣ ಅಂತ ಅಂದ್ಕೊಂಡೆ, ಬಟ್ ನಂಗೆ ಅಷ್ಟು ಇಷ್ಟ ಆಗಲ್ಲ ಅಂತ ಅಂದ್ಬಿಟ್ಟು ಬೇಳೆ ಹಾಕ್ಬಿಟ್ಟೆ ಸಾಂಬಾರನ್ನ ಮಾಡಿದೆ. ನೆಂಚ್ಕೊಳಕ್ಕೂ ಕೂಡ ಇರಲಿಲ್ಲ ಸೊಪ್ಪು, ಸ್ವಲ್ಪನೇ ಕುಯ್ಕೊ ಬಂದಿದ್ದಲ್ವ, ಹಾಗಾಗಿ ಇದಾಗಿತ್ತು ನನ್ನ ಇವತ್ತಿನ ಒಂದು ಸಂಜೆಯ ರುಟೀನ್. ಸೊ ಇಷ್ಟನ್ನ ಹೇಳ್ತಾ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ವ್ಲಾಗ್ ನಿಮಗೆ ಒಂಚೂರು ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಶೇರ್ ಮಾಡಿ. ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನು ಸಿಗ್ತೀನಿ ಮುಂದಿನ ವ್ಲಾಗಲ್ಲಿ. Thank you.